ಮುಳ್ಳೂರಿನ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನೆರವೇರಿತು. ವಿದ್ಯಾರ್ಥಿಗಳಿಗೆ ಹೂಗುಚ್ಛ ನೀಡಿ, ಸ್ಪಾರ್ಕ್ಸ್ ಲೈಟ್ ಹೊತ್ತಿಸಿ ಅದ್ದೂರಿಯಾಗಿ ಸ್ವಾಗತ ಮಾಡಲಾಯಿತು. ವಿಶೇಷವೆಂದರೆ ಅಡ್ವೆಂಚರ್ ಸ್ಪೋರ್ಟ್ಸ್ನಲ್ಲಿ ಒಂದಾದ ಜಿಪ್ ಲೈನ್ ರೋಪ್ ಮೂಲಕ ವಿದ್ಯಾರ್ಥಿಗಳು ಶಾಲಾ ತರಗತಿ ಕೋಣೆಗೆ ಬಂದಿಳಿದರು. ಸುಮಾರು ಇಪ್ಪತ್ತು ಅಡಿ ಎತ್ತರದ ಜಿಪ್ ಲೈನ್ ರೋಪ್ನಲ್ಲಿ ಸ್ವಲ್ಪವೂ ಹೆದರದೆ ನೂರು ಅಡಿ ದೂರ ಕ್ರಮಿಸುವ ಮೂಲಕ ಸಾಹಸವನ್ನ ಮೆರೆದರು. ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಮುಖ್ಯ ಶಿಕ್ಷಕ ಸತೀಶ್ ಶೇಡ್ ನೆಟ್ ಬಳಸಿ ಮಕ್ಕಳಲ್ಲಿ ಸಾಹಸ ಕ್ರೀಡೆಗಳಲ್ಲಿ ಆಸಕ್ತಿ ಮೂಡುವಂತೆ ಅತ್ಯುತ್ತಮವಾಗಿ ಕ್ರೀಡೆಯನ್ನ ಆಯೋಜಿಸಿದ್ರು. ವಿದ್ಯಾರ್ಥಿಗಳಂತೂ ಈ ಒಂದು ಕಾರ್ಯಕ್ರಮದಲ್ಲಿ ಉತ್ಸುಕರಾಗಿ ಪಾಲ್ಗೊಂಡು ಸಂಭ್ರಮಿಸಿದ್ರು.
ಸರ್ ಬಿಡ್ತೀನಿ ಸರ್. ಹಾಂ, ಓಕೆ. ಗಟ್ಟಿ ಹ್ಯಾಂಡ್ ಬಿಡಬಾರ್ದು. ಓಕೆ, ಮುಂದೆ ಹೋಗು, ಮುಂದೆ ಹೋಗು. ಹಾಂ, ಗಟ್ಟಿ ಗಟ್ಟಿ ಹಿಡ್ಕೋಬೇಕು, ಹ್ಯಾಂಡ್ಲ್ ಬಿಡಬಾರ್ದು. ಗಟ್ಟಿ ಹಿಡ್ಕೋ, ಗಟ್ಟಿ ಹಿಡ್ಕೋಬೇಕು. ಹಾಂ, ಕೈ ಬಿಡು, ಬಿಡು. ಹೋಯ್ತದೆ, ಸೀದಾ ಹೋಯ್ತದೆ. ಹೆದರ್ಕೋಬೇಡ, ಹೆದರ್ಕೋಬೇಡ.
ಹತ್ತಿರದಲ್ಲಿರೋ ಯಾವ್ದಾದ್ರೂ ಶಾಲೆ ಕಳಿಸಿ, ಅವ್ರ ಭವಿಷ್ಯನ ರೂಪಿಸಿ. ಇದು ನಮ್ಮೆಲ್ಲರ ಜವಾಬ್ದಾರಿ. ಶಿಕ್ಷಣವೇ ಶಕ್ತಿ ಅಲ್ವಾ? ನಿಮ್ಮ ಮಕ್ಕಳನ್ನ ಹತ್ತಿರದಲ್ಲಿರೋ ಯಾವ್ದಾದ್ರೂ ಶಾಲೆ ಕಳಿಸಿ, ಅವ್ರ ಭವಿಷ್ಯನ ರೂಪಿಸಿ. ಇದು ನಮ್ಮೆಲ್ಲರ ಜವಾಬ್ದಾರಿ. ಶಿಕ್ಷಣವೇ ಶಕ್ತಿ ಅಲ್ವಾ? ನಿಮ್ಮ.
ಈ ಕುರಿತು ಮಾತನಾಡಿದ ಮುಖ್ಯ ಶಿಕ್ಷಕ ಸತೀಶ್, ಸಾಹಸ ಕ್ರೀಡೆಗಳು ನಿಯಂತ್ರಿತ ಅಪಾಯವನ್ನು ಒಳಗೊಂಡಿರುವುದರಿಂದ ಮಕ್ಕಳಿಗೆ ಜೀವನದ ಅಪಾಯಗಳನ್ನು ಸುರಕ್ಷಿತವಾಗಿ ಹೇಗೆ ನಿಭಾಯಿಸಬೇಕು ಎಂಬ ಜ್ಞಾನವನ್ನು ಬೆಳೆಸುತ್ತೆ, ಸೈನ್ಯಕ್ಕೆ ಸೇರೋ ಹಂಬಲವನ್ನು ಹೆಚ್ಚಿಸುತ್ತೆ. ಯುದ್ಧದಂತಹ ಸಂಕಷ್ಟದ ಸಮಯದಲ್ಲೂ ಮಕ್ಕಳ ಸಮಗ್ರ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸಲು ಸಾಹಸ ಕ್ರೀಡೆಗಳು ಒಂದು ಶ್ರೇಷ್ಠ ಸಾಧನವಾಗುತ್ತವೆ. ಶಾಲೆಗಳು ಈ ಚಟುವಟಿಕೆಗೆ ಹೆಚ್ಚಿನ ಒತ್ತು ನೀಡಬೇಕು. ಇದರಿಂದ ಮಕ್ಕಳಲ್ಲಿ ಧೈರ್ಯ, ಆತ್ಮವಿಶ್ವಾಸ, ಆರೋಗ್ಯ ಮತ್ತು ಮಾನಸಿಕ ಶಕ್ತಿಯ ಬೆಳವಣಿಗೆ ಸಾಧ್ಯವಾಗುತ್ತೆ ಎಂದರು.
ಅಂತ ಇರ್ತಿಪ್ಪ.
ಹಾಂ, ಹೆಲ್ಮೆಟ್.
ಓಕೆನಾ? ಇದು
Ten, nine, eight, seven, six, five, four, three, two, one, go.
ನಮ್ಮ ಶಾಲೆಯಲ್ಲಿ ಮಾಡಿರುವ ಅಡ್ವೆಂಚರ್ ಗೇಮ್ ನಮಗೆ ತುಂಬ ಖುಷಿ ಕೊಟ್ಟಿದೆ. ನಾನು ಟಿ ವಿಗಳಲ್ಲಿ ಮಾತ್ರ ನೋಡಿದ್ದು, ಬೇರೆ ಎಲ್ಲೂ ನೋಡಿರಲಿಲ್ಲ. ಈ ಥರ ಆಟಗಳನ್ನು ನಮ್ಮ ಶಾಲೆಯಲ್ಲಿ ನೋಡಿ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಮ ನಮ್ಮ ಶಾಲೆಯಲ್ಲಿ ಮೊದಲನೇ ದಿನ ನಾವೆಲ್ಲರೂ ಬರುವಾಗ ನಮ್ಮ ಮಾಸ್ಟ್ರು ನಮಗೆಲ್ಲರಿಗೂ ಸರ್ಪ್ರೈಸ್ ಕೊಟ್ಟಾಗ ನಮ್ಮೆಲ್ಲರಿಗೂ ಸಹ ಖುಷಿ ಆಯಿತು. ಜಿಪ್ಲೈನ್ ರೋಪಿಂದ ನನಗೆ ಹಾರುವಾಗ ಗಾಳಿಯಲ್ಲಿ ತೇಲಾಡಿದಂತೆ ಅನ್ನಿಸ್ತಾ ಇತ್ತು. ಇದನ್ನೆಲ್ಲ ನೋಡಿ ನನಗೆ ತುಂಬ ಇಷ್ಟ ಆಯಿತು. ಶಾಲೆಯಲ್ಲಿ ಈ ಆಟವನ್ನು ತುಂಬ ಕಾಳಜಿಯಿಂದ ಆಡಿಸಿದರು. ಈ ರೀತಿ ಶಾ ಸರ್ಕಾರಿ ಶಾಲೆಯಲ್ಲಿ ಆಟ ಆಡಿಸಿದ್ದು ನನಗೆ ತುಂಬ ಇಷ್ಟ ಆಯಿತು.
I don't know that on the very first day they welcome us to school through zip line. I, I am so happy. Uh, I had seen such games in Raja Seat and Nisargadhama, but uh, never got opportunity to pra- participate in. But today, uh, getting to sit here, I made me really happy.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು. ಆ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಏನು ಶಾಲಾ ಪ್ರಾರಂಭೋತ್ಸವ ಈ ಕಾರ್ಯಕ್ರಮವನ್ನು ವಿನೂತನವಾಗಿ ಮಕ್ಕಳನ್ನು ಬರ ಮಾಡಿಕೊಳ್ಳೋದ್ರ ಮೂಲಕ ಆಚರಿಸಲಾಯಿತು. ಆ, ಇಲ್ಲಿ ಆ, ಈ ಬಾರಿ ವಿಶೇಷವಾಗಿ ಜಿಪ್ ಲೈನ್ ಮುಖಾಂತರ ಆ, ವಿದ್ಯಾರ್ಥಿಗಳು ಆ, ಶಾಲೆಗೆ ಆ- ಆಗಮಿಸಿದ್ದು ವಿಶೇಷವಾಗಿತ್ತು. ಆ, ಮಕ್ಕಳ ಖುಷಿ ಯಾವುದ್ರಲ್ಲಿದೆ ಅಂತ ಯೋಚನೆ ಮಾಡಿದಾಗ ಇವರು ಆದಷ್ಟು ಏನು ಅಡ್ವೆಂಚರ್ಸ್ ಗೇಮ್ಗಳಲ್ಲಿ ಮಕ್ಕಳು ಆದಷ್ಟು ಖುಷಿ ಪಡ್ತಾರೆ. ಆ, ಇದ್ರ ಮುಖಾಂತರನೇ ಮಕ್ಕಳನ್ನ ಯಾಕೆ ಶಾಲೆಗೆ ಕರೆ ತರಬಾರ್ದು ಅನ್ನೋ ಉದ್- ಉದ್ದೇಶದಿಂದ ಆ, ಅವರಿಗೆ ಖುಷಿಯಾಗುವ ರೀತಿಯಲ್ಲಿ ಆ, ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಹಿಂದೆ ರೋಪ್ ವಾಕ್ ಮಾಡಿದ್ವಿ. ಅದರಲ್ಲಿ ಮಕ್ಕಳು ಭಾಗವಹಿಸುವಿಕೆ ನೋಡಿದಾಗ ಆ, ಮಕ್ಕಳು ಇದರಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿದ್ದಾರೆ ಅಂತ ಗೊತ್ತಾಯಿತು. ಅವ್ರನ್ನ ಈ ರೀತಿ ಬರಮಾಡಿಕೊಂಡ್ರೆ ಅವರಿಗೂ ಖುಷಿಯಾಗುತ್ತೆ ಅನ್ನೋ ಕಾರಣದಿಂದ ಜಿಪ್ ರೋಪ್ ಏನಿದೆ, ಜಿಪ್ ಲೈನು ರೋಪ್ ಏನಿದೆ, ಅದ್ರ ಮುಖಾಂತರ ವಿದ್ಯಾರ್ಥಿಗಳು ಇವರು ಲವಲವಿಕೆಯಿಂದ ಮ, ಭಾಗವಹಿಸಿದರು. ಆ, ಈ ರೀತಿಯ ಆ, ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಲ್ಲಿ ಒಂದು ಆತ್ಮವಿಶ್ವಾಸ, ಧೈರ್ಯ, ಆ, ಒಂದು ಸ್ವಾಭಿಮಾನ, ಈ ರೀತಿ ಆ, ತಮ್ಮದೇ ಆದಂಥ ಒಂದು ಇದನ್ನು ರೂಪಿಸ್ಕೊಳ್ಳಿಕ್ಕೆ, ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ ಆ, ಇವು ಸಹಾಯಕಾರಿಯಾಗುತ್ತೆ. ಆ, ಈಗ ಸೈನ್ಯಕ್ಕೆ ಸೇರ್ಬೋದು, ಸೈನ್ಯಕ್ಕೆ ಸೇರುವಂಥ ವಿದ್ಯಾರ್ಥಿಗಳಿರ್ಬೋದು, ಈ ರೀತಿಯ ಇದರಲ್ಲಿ ಭಾಗವಹಿಸಿದಾಗ ಅವರಲ್ಲಿ ಉತ್ಸಾಹ ಜಾಸ್ತಿ ಆಗುತ್ತೆ. ಆ ನಿಟ್ಟಿನಲ್ಲಿ ಅವರು ತಮ್ಮನ್ನು ತೊಡಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮದ ಮುಖಾಂತರ ವಿದ್ಯಾರ್ಥಿಗಳನ್ನು ನಾವು ಶಾಲೆಗೆ ಬರಮಾಡ್ಕೊಂಡ್ವಿ. ವಿನು ವಿದ್ಯಾರ್ಥಿಗಳು ಅಷ್ಟೇ ಲವಲವಿಕೆಯಿಂದ ಶಾಲೆಗೆ ಬಂದರು. ಯಾವುದೇ ಹೆದರಿಕೆ ಇಲ್ಲದೆ ಜಿಪ್ ಲೈನಲ್ಲಿ ಸುಮಾರು ನೂರು ಅಡಿ ದೂರ ಕ್ರಮಿಸಿದರು. ಅಂದರೆ ಇಲ್ಲಿ ಬಳಸಿರೋಂಥದ್ದು ನಾವು ರೋಪ್ ಏನಿದೆ ಅದು ಒಂದು ನೂರು ಕೆ ಜಿ ತೂಕನ ಹೊರುವಂಥದ್ದು. ಅಕ ಅದರಲ್ಲಿ ವಿದ್ಯಾರ್ಥಿಗಳು ಏನಾದರೂ ಅಚಾನಕ್ಕಾಗಿ ಕೆಳಗೆ ಬೀಳೋ ಸಾಧ್ಯತೆಗಳಿರೋದ್ರಿಂದ ನಾವೇನು ಮಾಡಿದ್ವಿ ಅಂದರೆ ಐದು ಅಡಿ ಎತ್ತರದಲ್ಲಿ ಶೇಡ್ ನೆಟ್ಟನ್ನು ಬಳಸಿ ನಾವು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ಆಗಬಾರ್ದು ಮತ್ತು ಮುಂಜಾಗ್ರತೆ ಇರಬೇಕು ಅಂತ ಆದಷ್ಟು ನಾವು ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿಕೊಂಡು ಬಹಳ.
ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಜಾನ್ ಪಾಲ್ ಡಿಸೋಜ್ ಅವರು ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾರ್ಥಿಗಳು ಯಾವೆಲ್ಲ ಮಾರ್ಗಸೂಚಿಗಳನ್ನು ಅನುಸರಿಸಿಕೊಂಡು ಹೋಗಬೇಕು, ಕಲಿಕೆಯಲ್ಲಿ ಹೇಗೆ ತೊಡಗಿಸಿಕೊಳ್ಳಬೇಕು ಎಂಬುದನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಶಿಕ್ಷಕಿ ಶೀಲಾ, ಎಸ್ಡಿಎಂಸಿ ಅಧ್ಯಕ್ಷರಾದ ಪಂಕಜ ಹಾಗೂ ಪೋಷಕರು ಈ ಸಂದರ್ಭ ಹಾಜರಿದ್ದರು.